ಕರ್ನಾಟಕದಲ್ಲಿರುವುದು ಕಾಂಗ್ರೆಸ್ ಸರ್ಕಾರ. ಡಿ ಕೆ ಶಿವಕುಮಾರ್ ಅಂತ ಉಪಮುಖ್ಯಮಂತ್ರಿಗಳಿದ್ದಾರಲ್ಲ, ಅವ್ರ ಮನೆಯಲ್ಲಿ ಹೆಣ್ಮಕ್ಳ ಇದ್ದಾರೆ. ಯಾಕೆ ಯೋಚನೆ ಮಾಡಲಿಲ್ಲ? ಬೆ ನಾವು ಏನ್ ತಪ್ಪಿ ಕಸ್ತ ಅದಾನಲ್ಲ ಅವನ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇಲ್ಲಿ ಬಂದಿರೋದು ಹೆಣ್ಣು ಮಕ್ಕಳ ಬಗ್ಗೆ. ಇಷ್ಟು ಸಾವಿರ ಜನ ಅಷ್ಟು ಸಾವಿರ ಜನ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ ತಾನೆ. ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿರುವ ಹೆಣ್ಮಕ್ಳ ಬಗ್ಗೆ. ಅವ್ರ ಮನೆತನದ ಏನಾಗ್ಬೋದು, ಅವ್ರ ಮನೆಯಲ್ಲಿರುವ ಗಂಡು ಮಕ್ಕಳದ್ದು ಏನಾಗ್ಬೋದು, ಅವ್ರ ಮಕ್ಕಳ ಪರಿಸ್ಥಿತಿ ಏನಾಗ್ಬೋದು? ಇದು ಸಿದ್ಧ. ನಾವು ಇಷ್ಟ ಹೇಳ್ತಾ ಇರೋದು, ಶೀಘ್ರವಾಗಿ ಅವರನ್ನ ಸರ್ಕಾರದಿಂದ ಕೆಳಗಿಳಿಸಬೇಕು. ಡಿ ಕೆ ಶಿವಕುಮಾರ್ ಅವರನ್ನ ಕೆಳಗಿಳಿಸಿ ಹೆಣ್ಣು ಮಕ್ಕಳಿಗೆ ಹೆಂಗ ಮರ್ಯಾದೆ ಕೊಡಬೇಕನ್ನೋದು ಕಲಿಸ್ಕೊಡ್ಬೇಕಾಗಿದೆ. ಇವತ್ತು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷದ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡಿ. ಅದೇ ಕುಮಾರಣ್ಣ ಅವ್ರು ಹೇಳ್ಬಿಟ್ಟಿದ್ದಾರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ. ಹೆಣ್ಣು ಮಕ್ಕಳ ಬಗ್ಗೆ ಹಿಂದ ಮುಂದ ಯೋಚನೆ ಮಾಡದೆ ಮೂರು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಅಂತ ಕಮೆಂಟ್ ಮಾಡ್ತಾ ಇರುವಂಥವ್ರಿಗೆ, ಇವ್ರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಇಲ್ಲ ಅಂದ್ರೆ ಆ ಸೀಟ್ ಮೇಲೆ ಕುಂದ್ರೋ ಯೋಗ್ಯತೆ ಅವ್ರಿಗಿಲ್ಲ.